ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನು Sowmya Abhinav ಮಾತಾಡ್ತಾ ಇರೋದು. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ತೀನಿ. ಹಾಗೆ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ವಿಚಾರ ಏನು ಅಂತ ಹೇಳಿದ್ರೆ, ರೇಷನ್ ಕಾರ್ಡ್ ಹೊಂದಿರೋರಿಗೆ ಬಿಗ್ ಶಾಕ್. ಏನಂದರೆ, ಅನರ್ಹ BPL ಕಾರ್ಡುಗಳ ರದ್ದತಿಗೆ CM ಸಿದ್ದರಾಮಯ್ಯ ಅವರು ಸೂಚಿಸಿದ್ದಾರೆ. ಈಗ ರಾಜ್ಯದಲ್ಲಿ BPL ಕಾರ್ಡ್ಗಳನ್ನು ಅನರ್ಹ ಕೈಯಿಂದ ಕೈ ಬಿಡುವ ಕಾರ್ಯಕ್ಕೆ ತುರ್ತು ಆದೇಶವನ್ನು ಹೊರಡಿಸಲಾಗಿದೆ. ಈಗ ಅನರ್ಹರ ಕೈಯಿಂದ ಅಂತ ಹೇಳಿದ್ರೆ ಯಾರ್ಯಾರು ಅವ್ರಿಗೆ ಅರ್ಹರಲ್ಲ. ಈಗ ಇಂಥದ್ದಂತ ಇದೆ, ಈಗ ರೇಷನ್ ಕಾರ್ಡಲ್ಲಿ ಯಾರು ಹೊಂದಬೇಕು, ಅವ್ರಿಗೆ ಎಷ್ಟು ಇನ್ಕಮ್ ಬರಬೇಕು, ಆ ಥರದ್ದೆಲ್ಲ ಇದೆ. ಸೊ ಹಾಗಾಗಿ ಯಾರು ಅದನ್ನು ದಾಟಿ ಹೋಗಿದ್ದಾರೆ, ಸೊ ಅಂಥವರ ಕಾರ್ಡನ್ನು ರದ್ದು ಮಾಡಬೇಕಂತ ಹೇಳಿ CM ಸಿದ್ದರಾಮಯ್ಯ ಅವರು ತಿಳಿಸಿದ್ದಾರೆ. BPL ಕಾರ್ಡ್ಗಳ ಅಕ್ರಮವಾಗಿ ಬಳಕೆಯನ್ನು ಮಾಡ್ಕೋತಾಯಿದ್ರು. ಸೊ ಇದ್ರ ಬಗ್ಗೆ ದೂರುಗಳು ಬಂದಿರೋದ್ರಿಂದ ಈ ನಿರ್ಧಾರವನ್ನು ಸರ್ಕಾರ ಮಾಡಿದೆ. ಸೊ ಅರ್ಹ BPL ಕಾರ್ಡುದಾರರ ಹಕ್ಕು ಹರಣವಾಗಬಾರ್ದು. ಈಗ ಅರ್ಹರೇ ಇರ್ತಾರೆ, ಈಗ BPL ಕಾರ್ಡನ್ನ ತಗೊಳ್ಳೋಕ್ಕೆ ತುಂಬ ಬಡವರು ಇರ್ತಾರೆ. BPL ಅಂದ್ರೇ ಬಿಲೋ ಪಾವರ್ಟಿ ಲೈನ್ ಅಂತ. ಸೊ ಎಂದು ಹೇಳಿ ಅನರ್ಹ ಕಾರ್ಡುಗಳನ್ನು ರದ್ದುಪಡಿಸುವ ಮುನ್ನ ಸಂಬಂಧಪಟ್ಟ ಪಡಿತದಾರರಿಗೆ ನೋಟಿಸ್ ನೀಡಲು ಮತ್ತು ಸ್ವಯಂ ಕಾರ್ಡ್ನ ಹಿಂತಿರುಗಿಸಲು ಅವಕಾಶ ನೀಡಲು CM ಸಿದ್ದರಾಮಯ್ಯ ಆದೇಶಿಸಿದ್ದಾರೆ. ಅಂದರೆ ಅನರ್ಹ ಕಾರ್ಡುಗಳು ಅಂತ ಅವ್ರಿಗೆ ತಿಳ್ಕೊಂಡು ಪಡಿತದಾರರೇ ಬಂದು ಸ್ವಯಂ ಕಾರ್ಡನ್ನು ಅವರೇ ಹಿಂತಿರುಗಿಸ್ಬೇಕು, ಅವರೇ ವಾಪಸ್ ಕೊಡಬೇಕು ಅಂತ ಹೇಳಿ ಅವರೇನೆ ಸಿದ್ದರಾಮಯ್ಯ ಅವರೇ ಹೇಳಿದ್ದಾರೆ ಸ್ನೇಹಿತರೆ. ಈಗ BPL card ಪಡೆಯಲು ಯಾರ್ಯಾರು ಅರ್ಹರು ಅಂತ ಹೇಳಿದ್ರೆ, ಈಗ ಯಾರು ಗೌರ್ಮೆಂಟ್ ಜಾಬಲ್ಲಿ ಇರಬಾರ್ದು, ಓಕೆ, ಗೌರ್ಮೆಂಟ್ ಜಾಬಲ್ಲಿ ಇರಬಾರ್ದು, ಹಾಗೆ ಯಾರು ಟ್ಯಾಕ್ಸನ್ನು ಕೂಡ ಕಟ್ಟಬಾರ್ದು. ಸೊ ಅಂಥವ್ರಿಗೆ BPL card ಸಿಗಬೇಕು. ಹಾಗೆ ವಾರ್ಷಿಕ ಆದಾಯ ಏನು ಅಂದರೆ 1,20,000 ಲಕ್ಷ ಅಷ್ಟೇ ಇರಬೇಕು, 1,20,000 ಅಷ್ಟೇ ಇರಬೇಕು. ಅದಕ್ಕಿಂತ ಹೆಚ್ಚಿನ ಅವರು ಸಂಪಾದನೆಯನ್ನು ಮಾಡ್ತಿರಬಾರ್ದು. ಅಂತಹ ಕುಟುಂಬಗಳು ಪಡಿತರ ಚೀಟಿಯನ್ನು ಹೊಂದಬಹುದು. ಅದಕ್ಕಿಂತ ಹೆಚ್ಚು ಏನಾದರೂ ಸಂಪಾದನೆ ಮಾಡಿದ್ರೆ ಅವರು BPL ಕಾರ್ಡನ್ನು ಪಡೆಯಲು ಅರ್ಹರಾಗಿರೋದಿಲ್ಲ. ಈಗ 1,20,000 ಅಂದರೆ ಎಂಥ ಕೆಲಸ, ಇವಾಗ ಕೂಲಿ ಮಾಡೋರು ತಿಂಗ್ಳಿಗೆ 12,000 ಬಂದೇ ಬರುತ್ತೆ ಅಲ್ವಾ, ಕೆಲಸ ಮಾಡೋದ್ರೂ. ಸೊ ಇದು 1,20,000 ಸ್ವಲ್ಪ ಕಡಿಮೆನೇ ಆಗುತ್ತೆ. ಸೊ ಅಂಥವ್ರಿಗೂ ಕೂಡ BPL ಅವಶ್ಯಕತೆ ಇರುತ್ತೆ. ಹಾಗೆ ಮತ್ತು 4 ಚಕ್ರದ ವಾಹನಗಳನ್ನು ಬಳಸುವವರಿಗೆ, ಅಂದರೆ ಕೆಲವರು ಏನು ಮಾಡಿದ್ದಾರೆ, ಅವ್ರ ಜೀವನೋಪಾಯಕ್ಕೆ ಅಂತ ಕೆಲವರು ಅವ್ರ ವಾಣಿಜ್ಯ ಅಂದರೆ ಅವ್ರ ಬಿಸ್ನೆಸ್ಗೋಸ್ಕರ ಟ್ರ್ಯಾಕ್ಟರ್ ಯೂಸ್ ಮಾಡ್ತಾರೆ, ಮ್ಯಾಕ್ಸಿ ಕ್ಯಾಬ್ ಮತ್ತು ಟ್ಯಾಕ್ಸಿ ಇತ್ಯಾದಿಗಳನ್ನು ಎಲ್ಲ ಯೂಸ್ ಮಾಡ್ತಾರೆ. ಅದನ್ನು ಕೂಡ 4 ಚಕ್ರ ವಾಹನಗಳನ್ನು ಯಾರು ಇಟ್ಕೊಂಡಿದ್ದಾರೆ ಅವ್ರ ಕಾರ್ಡನ್ನು ಕೂಡ ರದ್ದು ಮಾಡಬೇಕಂತ ಹೇಳಿ ಆದೇಶ ಬಂದಿತ್ತು. ಆದರೆ ಅದಕ್ಕೆ ತುಂಬ ವಿರೋಧಗಳು ವ್ಯಕ್ತ ಆಯಿತು. ಸೊ ಅದರಿಂದ ಏನು ಮಾಡಿದ್ರು, ಅವ್ರುಗಳನ್ನೆಲ್ಲ ಬಿಟ್ಟು ಇನ್ನು ಉಳಿದವ್ರದ್ದು ಪಡಿತರ ಚೀಟಿದಾರರ ಕುಟುಂಬಗಳು ಅನರ್ಹರಾಗಿರುತ್ತಾರೆ ಅಂತ ಹೇಳಿ ಹೇಳ್ತಿದ್ದಾರೆ ಸ್ನೇಹಿತರೆ.
ನಮ್ಮ ರಾಜ್ಯದಲ್ಲಿ ಪಡಿತರ ಚೀಟಿಗಳು ತುಂಬ ಜನದ ಹತ್ರ ಇದೆ. ವಿವಿಧ ಯೋಜನೆಗಳು ಯಾವ್ದ್ಯಾವುದು ಸರ್ಕಾರದ್ದು ಪ್ಲ್ಯಾನಿಂಗೆಲ್ಲ ಇದೆ, ಅದನ್ನೆಲ್ಲ ಲಾಭ ಪಡೆಯೋಕ್ಕೆ ಅವ್ರಿಗೆ ರೇಷನ್ ಕಾರ್ಡ್ ಬೇಕೇ ಬೇಕಾಗುತ್ತೆ. ಸೊ ರಾಜ್ಯ ಸರ್ಕಾರ ಈಗಾಗಲೇ 4,000 ಸರ್ಕಾರಿ ನೌಕರರ ಪಡಿತರ ಚೀಟಿಯನ್ನು ಪಟ್ಟಿಯಿಂದ ಕೈ ಬಿಟ್ಟಿದೆ. ಏಕೆಂದರೆ ಅವರು BPL ಕಾರ್ಡ್ಗಳನ್ನು ಹೊಂದಲು ಅರ್ಹರಾಗಿರುವುದಿಲ್ಲ. ಅಂದರೆ ಸರ್ಕಾರಿ ನೌಕರರಂದರೆ ಅವ್ರಿಗೆ ಒಳ್ಳೆ ಸ್ಯಾಲ್ರಿನೇ ಬರ್ತಾ ಇರುತ್ತೆ. ಸೊ ಹಾಗಾಗಿ ಅವ್ರಿಗೆ BPL ಕಾರ್ಡೇನು ಬೇಡ. ಅವ್ರಿಗೆ 1,20,000ಕ್ಕಿಂತ ಹೆಚ್ಚು ಅವರು ಸಂಪಾದನೆ ಮಾಡ್ತಾ ಇರ್ತಾರೆ. ಸರ್ಕಾರದಿಂದ ಇಂದು ಹಲವಾರು ಯೋಜನೆಗಳು ಬಂದಿದೆ. ಈಗ ಈ ಯೋಜನೆಗಳನ್ನು ಉಪಯೋಗವನ್ನು ಪಡೆದುಕೊಳ್ಳಲು ಜನರಿಗೆ ಅಗತ್ಯ ದಾಖಲೆಗಳಲ್ಲಿ ಆಧಾರ್ ಕಾರ್ಡ್ ಮತ್ತು ರೇಷನ್ ಕಾರ್ಡ್ ಕೂಡ ಹೀಗೆ ಅದು ಕೂಡ ಒಂದಾಗಿದೆ. ಆದ್ದರಿಂದ ಜನ ಏನು ಮಾಡ್ತಾ ಇದ್ದಾರೆ, ಸರ್ಕಾರದ ಎಲ್ಲ ಯೋಜನೆಗಳನ್ನ ಪಡೆಯಲು ರೇಷನ್ ಕಾರ್ಡೇ ಬಹಳ ಮುಖ್ಯ ಆಗಿರೋದ್ರಿಂದ ಕೆಲವು ಜನ ಏನು ಮಾಡ್ತಿದ್ದಾರೆ, ಅಡ್ಡದಾರಿಯಲ್ಲಿ ರೇಷನ್ ಕಾರ್ಡ್ಗಳನ್ನು ಮಾಡಿಸ್ಕೊಳ್ತಾ ಇದ್ದಾರೆ. ಯಾರು ಫೈನಾನ್ಷಿಯಲಿ ಕೂಡ ಸ್ಟ್ರಾಂಗ್ ಇರ್ತಾರೆ ನೋಡಿ, ಅವರು ಕೂಡ ಈ ಉಪಯೋಗವನ್ನು ಪಡೆದುಕೊಳ್ಳೋಕ್ಕೆ ಸರ್ಕಾರದ ವಿರುದ್ಧವಾದ ನಿಯಮಕ್ಕೆ ಹೋಗ್ತಾ ಇದ್ದಾರೆ. ಸೊ ಹಾಗಾಗಿ ಇವರು ಅಡ್ಡದಾರಿಯಲ್ಲಿ ಹಿಡಿದು ರೇಷನ್ ಕಾರ್ಡ್ಗಳನ್ನ, BPL ration ಕಾರ್ಡ್ಗಳನ್ನ ಮಾಡಿಸ್ಕೊಳ್ತಾ ಇದ್ದಾರೆ ಸ್ನೇಹಿತರೆ. ಈಗ ಸರ್ಕಾರ ಹೇಳಿರುವ ಮಾನದಂಡಗಳ ಬಗ್ಗೆ, BPL ಕಾರ್ಡನ್ನು ಯಾರು ಪಡೆಯಲು ಅರ್ಹರು ಅನ್ನೋ ಮಾನದಂಡಗಳ ವಿರುದ್ಧವಾಗಿ ಯಾರು ನಡೆದಿದ್ದಾರೆ ಅವರು ತಕ್ಷಣವೇ ಅವ್ರು ಏನು ಮಾಡಬೇಕಂದ್ರೆ ಆಹಾರ ಇಲಾಖೆಗೆ ಹೋಗಿ ತಮ್ಮ ಪಡಿತರ ಚೀಟಿಯನ್ನು, BPL ಕಾರ್ಡನ್ನು ಅವ್ರಿಗೆ ಹಿಂತಿರುಗಿಸ್ಬೇಕು. ಇಲ್ಲ ಅಂದರೆ ಅವ್ರಿಗೆ ದಂಡ ಕೂಡ ಬೀಳುತ್ತೆ, ಇನ್ನೂ ಕ್ರಮಗಳನ್ನ ಕೈಗೊಳ್ತಾರೆ ಸ್ನೇಹಿತರೆ. ಕಾನೂನು ಕ್ರಮದ ಜೊತೆ ಅವರಿಗೆ ದಂಡ ಕೂಡ ಬೀಳಲಿದೆ. ಸೊ ಹೀಗಾಗಿ ನಾನು ಕೊಟ್ಟಿರೋ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ, ಅಂದರೆ ಯಾರೆಲ್ಲ ಇವಾಗ ಅನರ್ಹರಾಗಿದ್ದಾರೆ ಅವ್ರಿಗೆ ಗೊತ್ತಾಗಿರುತ್ತೆ. ಸೊ ಹಾಗಾಗಿ ಅವರು ಪಡಿತರ ಚೀಟಿಯನ್ನು ಅವರೇ ಹಿಂತಿರುಗಿಸ್ಬಿಟ್ರೆ ಅವ್ರಿಗೆ ಒಳ್ಳೆಯದು. ಗೌರ್ಮೆಂಟ್ ಜಾಬಲ್ಲಿ ಇರ್ತಾರೆ, ಒಳ್ಳೆ ಫೆಸಿಲಿಟಿನೂ ಇರುತ್ತೆ, ಗೌರ್ಮೆಂಟ್ ಕೆಲಸದಲ್ಲೂ ಇರ್ತಾರೆ, ಅವ್ರಿಗೆ ಒಳ್ಳೆ ಸ್ಯಾಲ್ರಿನೂ ಕೂಡ ಇರುತ್ತೆ. ಸೊ ಯಾರ್ಯಾರು ತುಂಬ ಬಡವರು ಇರ್ತಾರೆ, ಬಡವ್ರಿಗೇ ಕೆಲವ್ರಿಗೆ ಆ್ಯಕ್ಚುಲಿ ಆಧಾರ ಇದು ಪಡಿತರ ಚೀಟಿ, ರೇಷನ್ ಕಾರ್ಡ್ ಸಿಕ್ಕಿಲ್ಲ. ಸೊ ಅಂಥವರಿಗೆ ಸಿಗಲಿ, ಅಂಥವರು ಅದರ ಉಪಯೋಗವನ್ನು ಪಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಇವತ್ತಿನ ನಾನು ಕೊಟ್ಟಿದ್ದ ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಕೂಡ ಮರಿಬೇಡಿ ಸ್ನೇಹಿತರೆ. Thank you. ನನಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ ಅವ್ರಿಗೆಲ್ಲ ತುಂಬ thanks ಹೇಳ್ತೀನಿ. Thank you so much.